ಮೈಸೂರಿನಲ್ಲಿ ನೂತನವಾಗಿ ಪ್ರಾರಂಭವಾದ ಕೇಕ್ ಫಾರ್ you ಮಳಿಗೆಯನ್ನ ಮಾಜಿ ಶಾಸಕರಾದ ಎಲ್ ನಾಗೇಂದ್ರರವರು ಟೇಪ್ ಕತ್ತರಿಸುವ ಮೂಲಕ ಚಾಲನೆಯನ್ನ ನೀಡಿದ್ದಾರೆ. ಮೈಸೂರು ನಗರದ ಮಂಚೇಗೌಡನ ಕೊಪ್ಪಲಿನ ಸಿಜಿಎನ್ ಕಾಂಪ್ಲೆಕ್ಸ್ನಲ್ಲಿ ಪ್ರಾರಂಭವಾದ ಈ ಮಳಿಗೆ, ಇದರ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಮಾಜಿ ಶಾಸಕರು ಎಲ್ ನಾಗೇಂದ್ರರವರು ಮಾತನಾಡಿ, ಈ ಅಂಗಡಿಯ ವಿಶೇಷತೆ ಏನೆಂದರೆ ಈ ಅಂಗಡಿಯಲ್ಲಿ ಎಗ್ಲೆಸ್ ಕೇಕ್ ಲಭ್ಯವಿದೆ, ಇದೇ ವಿಶೇಷ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಎಲ್ ನಾಗೇಂದ್ರ ಹಾಗೂ ವಿಜಯನಗರ ಪೊಲೀಸ್ ಠಾಣಾ ಇನ್ಸ್ಪೆಕ್ಟರ್ ಪ್ರದೀಪ್ ಮತ್ತು ಮತ್ತಿತರರು ಭಾಗಿಯಾಗಿದ್ದರು.
ಹೆಬ್ಬಾಳ್ ಮುಖ್ಯ ರಸ್ತೆಯಲ್ಲಿ ಕೇಕ್ ಫಾರ್ you ಅನ್ನೋ ಹೆಸರಿನಲ್ಲಿ ಅದ್ಭುತವಾದಂಥ ಒಂದು ಕೇಕ್, ವಿಶೇಷವಾಗಿ ಸ್ಪೆ ಎಗ್ಲೆಸ್ ಕೇಕನ್ನು ಮಾಡುವಂಥ ಒಂದು ಬೇಕ್ರಿ ಇವತ್ತು ಓಪನ್ ಶಾಪ್ ಓಪನ್ ಆಗಿದೆ. ಇದು ಈ ಭಾಗದ ಜನರಿಗೆ ಒಳ್ಳೆಯದಾಗಲಿ, ಅವ್ರಿಗೆಲ್ಲರೂ ಸಹ ಉಪಯೋಗಕ್ಕೆ ಬರಲಿ ಅಂತಕ್ಕಂಥದ್ದು ನನ್ನ ಅಭಿಲಾಷೆ. ಮತ್ತು ಈ ಒಂದು ಸಂಸ್ಥೆ ನಡೆಸ್ತಾ ಇರ್ತಕ್ಕಂಥ ನಾಗೇಶ್ ಅವ್ರಿಗೆ ಮತ್ತು ಅವರ ಸ್ನೇಹಿತರಾಗಿರ್ತಕ್ಕಂಥ ಏನು ಹೆಸರು? ಶಶಿ, ಇವರೆಲ್ಲರಿಗೂ ಸಹ, ಯೋಗೇಶ್ ಅವ್ರಿಗೂ ಸಹ ನಾನು ಆಲ್ the best ಹೇಳೋಕ್ಕೆ ಇಚ್ಛೆಪಡ್ತೀನಿ. ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ. ಪ್ರಮುಖ ರಸ್ತೆಯಲ್ಲಿ ಇದು ಒಂದಿದೆ. ಆ, ವಿಶೇಷ ಅಂದರೆ ಎಗ್ಲೆಸ್ ಅಂತಂದರೆ ಎಷ್ಟೋ ಜನ ನಾ ನಾನ್ ವೆಜ್ ತಿನ್ನದೇ ಇದ್ದಂಥವ್ರು, ಅವ್ರಿಗೆಲ್ಲರಿಗೂ ಸಹ ಇದು ವಿಶೇಷವಾದಂಥ ಒಂದು ಅಂಗಡಿ, ಒಂದು ಕೇಕ್ ಅಂಗಡಿ ಆಗುತ್ತೆ. ಅಲ್ಲಿಗೆ ಬಂದು ಅವರೆಲ್ಲ ಪರ್ಚೇಸ್ ಮಾಡಬೇಕು ಅಂತೇಳಿ ಈ ಭಾಗದ ಜನರಿಗೆ ನಾನು ಮನವಿ ಮಾಡ್ತೇನೆ.